ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಕಾವೇರಿ ಮಧು. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನು ಏನಕ್ಕಪ್ಪ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಇವತ್ತು Jeera raice ಮತ್ತು ಬೇಳೆ pappu ಏನಿದೆ ಅದನ್ನು ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಬನ್ನಿ ಇವಾಗ ಹೇಗೆ Jeera raice ಮತ್ತು ಬೇಳೆ pappu ಮಾಡುವ ಅಂತ ನೋಡುವ. ಮೊದಲನೇದಾಗಿ ನಾನು ಫಸ್ಟು ಬೇಳೆ pappu ಮಾಡ್ಕೋತೀನಿ, ನಂತರ ನಾನು Jeera raice ಮಾಡ್ತೀನಿ. ಎಲ್ಲರೂ ಬನ್ನಿ ಕ್ವಿಕ್ಕಾಗಿ ನೋಡುವ. ಇವಾಗ ಬೇಳೆ pappu ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು 2 ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು 2 ಹೋಳು ಮಾಡ್ಕೊಂಡಿದ್ದೀನಿ ಹಾಗೆ ಬೇಯಿಸ್ಕೊಳ್ಳೋಕ್ಕೆ. ಮತ್ತು ಹಸಿರು ಮೆಣಸಿಕಾಯಿ 6 ತೊಗೊಂಡಿದ್ದೀನಿ, ಶುಂಠಿ ಸ್ವಲ್ಪ ಜಜ್ಕೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ ಕೂಡ ಜಜ್ಕೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ, ಸ್ವಲ್ಪ ಅರಿಶಿಣ ಮತ್ತು ತೊಳೆದಿಟ್ಕೊಂಡಿರುವಂತಹ ಹೆಸರುಬೇಳೆ, ತೊಳೆದಿಟ್ಕೊಂಡಿರುವಂತಹ ಬೇಳೆ. ಈ ಐಟಮ್ಸ್ಗಳೆಲ್ಲನೂ ನಾವು ಕುಕ್ಕರ್ಲಿ ಬಿಸಿ ನೀರಿಗೆ ಇಟ್ಕೊಂಡಿರ್ತೀವಿ ಮೊದಲೇ. ಆ ಬಿಸಿ ನೀರಿಗೆ ಹಾಕೊಳ್ಳುವ ಬನ್ನಿ. ನೋಡಿ, ಮೊದಲನೇದಾಗಿ ನಾನು ಬೇಳೆ ಹಾಕೋತಾ ಇದ್ದೀನಿ. ಹೆಸರು ಬೇಳೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಆಗಲೇ ತೋರಿಸ್ದಂಗೆ ಏನೇನು ಹಚ್ಚಿಟ್ಕೊಂಡಿದ್ದೆ ಅದನ್ನೆಲ್ಲ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಳ್ಳುವ. ನಾನು ಆಯಿಲ್ನ ಏನಕ್ಕಪ್ಪ ಹಾಕ್ತೆ ಅಂತ ಅಂದರೆ, ಅದು ಸ್ವಲ್ಪ ಆಯಿಲ್ ಹಾಕಿದ್ರೆ ಬೇಗ ಬೆಂದ್ಕೊಳ್ಳುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಾನೀಗ ಅದನ್ನು ತಿರುವ್ಕೊಳ್ತಾ ಇದ್ದೀನಿ. ತಿರುವಿಟ್ಟು ಕ್ಲೋಸ್ ಮಾಡುವ ಕುಕ್ಕರ್ನ. ಇವಾಗ ಬೇಳೆ ದಾಲ್ ಎಲ್ಲ ಕೂಗಿಸ್ಕೊಂಡ ನಂತರ ನಾವು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಇಷ್ಟನ್ನು ನಾವು ಒಗ್ಗರಣೆ ಹಾಕೊಳ್ಳೋಣ. ಇವಾಗ ಕುಕ್ಕರ್ ಆರಿದೆಯಾ ನೋಡೋಣ. ಓಪನ್ ಮಾಡೋಣ ಕುಕ್ಕರ್ನ. 5 ವಿಸಿಲ್ ಆಗಿದೆ. ಕುಕ್ಕರ್ನ ಓಪನ್ ಮಾಡಿ ಇಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈ ಟೊಮೊಟೊ ಏನಿದೆ ಅದನ್ನು ಮಸ್ಕೊಳ್ಳೋಣ ನಾವು. ನೋಡಿ, ಟೊಮೊಟೊನ ನಾನು ಈ ರೀತಿ ಮಸ್ಕೊಂಡಿದ್ದೀನಿ. ಬೇಳೆ pappuಗೆ ನಾವು ಒಗ್ಗರಣೆಗಳ ಹಾಕೋಕ್ಕೆ ಒಗ್ಗರಣೆ ಪಾತ್ರೆಗೆ ಆಯಿಲ್ ಹಾಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಆದ ನಂತರ ನಾನೇನು ಆವಾಗಲೇ ತೋರಿಸಿದ್ನೋ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ.
ಇವಾಗ ಮಿಕ್ಸ್ ಮಾಡೋಣ. ಇದು ನೀಟಾಗಿ ಫ್ರೈ ಆದ ನಂತರ ನಾವೇನಾಗಲೇ ಬೇಳೆ ಡಾಲ್ನ ರೆಡಿ ಮಾಡ್ಕೊಂಡಿದ್ವು, ಅದಕ್ಕೆ ಹಾಕೊಳ್ಳೋಣ. ಬನ್ನಿ, ಇದನ್ನು ಬೇಳೆ ಡಾಲ್ಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ ಹಾಕೋತಾ ಇದ್ದೀನಿ. ಒಗ್ಗರಣೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಏನು ಮಾಡೋದು ಅಂದರೆ, ಆಗಲೇ ಒಗ್ಗರಣೆಗೆ ಹಾಕಿದ್ವಲ್ಲ ಪಾತ್ರೆಗೆ, ಅಲ್ಲಿ ಸ್ವಲ್ಪ ಒಗ್ಗರಣೆ ಎಲ್ಲ ಅಂಟ್ಕೊಂಡಿರುತ್ತೆ ಈ ರೀತಿ. ಅದಕ್ಕೆ ಹಾಕ್ಕೊಂಡ್ರೆ ಅದನ್ನೆಲ್ಲ ತೊಗೊಂಡು ಬರುತ್ತೆ ಇದು. ಈ ರೀತಿ ಮಿಕ್ಸ್ ಮಾಡಿದ್ರೆ ಎಲ್ಲ ಅಂಟ್ಕೊಂಡಿರೋದೆಲ್ಲ ಬರುತ್ತೆ. ಸೊ ನಾನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೌಂಡಾಗಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಲಾಸ್ಟಲ್ಲಿ. ನಂತರ ನಾನು ಆವಾಗಲೇ ಮಸ್ಕೊಂಡಿರುವಂತಹ ಟೊಮೊಟೊ ಏನಿತ್ತು ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಬೇಕು. ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ನಂತರ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಬೇಳೆ ದಾಲ್ ಚೆನ್ನಾಗಿದೆ. ಬೇಕು ಅಂದರೆ, ಸ್ವಲ್ಪ ಖಾರ ಬೇಕು ಅಂತ ಅಂದರೆ ನೀವು ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋಬೇಕು. ಬಟ್ ನಾನಿಲ್ಲಿ 6 ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ನಾನು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇಲ್ಲ. ಖಾರ ಕರೆಕ್ಟಾಗಿದೆ ಅಂತ ಹೇಳಿ. ಖಾರ ಜಾಸ್ತಿ ಬೇಕು ಅಂತಂದರೆ ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡಿಕೊಂಡು ಇದು ಮಾಡಬೇಕು. ಸೊ ಬೇಳೆ ದಾಲ್ ರೆಡಿ ಇದೆ. ನಂತರ ಬನ್ನಿ, ಇವಾಗ ಕ್ವಿಕ್ಕಾಗಿ Jeera raice ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಇವಾಗ ಬೇಳೆ ಪಪ್ಪನ್ನ ಕುದಿಸ್ಕೊಳ್ಳೋಣ ನೀಟಾಗಿ. ಇವಾಗೆಲ್ಲ ಒಗ್ಗರಣೆ ಎಲ್ಲ ಹಾಕ್ತಲ್ವಾ, ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಬಿಸಿ ಇದೆ ಆಲ್ರೆಡಿ, ಕುದಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಪಾತ್ರೆಗೆ ತುಪ್ಪನೇ ಆ್ಯಡ್ ಮಾಡ್ಕೊಳ್ಳೋಣ. ತುಪ್ಪ ಕಾದ ನಂತರ ಇದೆಲ್ಲ ಹಾಕೊಳ್ಳೋಣ.
ಇವಾಗ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಒಂದು 30 ಸೆಕೆಂಡ್. ನಾನು ಸಾಸಿವೆನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇವಾಗ. ಮತ್ತು ಜೀರಾ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡೋಣ. ಇವಾಗ ನಾನು ಆಗಲೇ ಮಾಡಿಟ್ಕೊಂಡಂತಹ ಜೀರಾ ರೈಸ್ನ ಆ್ಯಡ್ ಮಾಡೋಣ. ಎಲ್ಲ ಮಿಕ್ಸ್ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ಳುವ. ಮತ್ತು ನಾವು ಆಗಲೇ ಕರೆದಿಟ್ಕೊಂಡಿದ್ದು ಕೂಡ ಹಾಕೊಳ್ಳುವ. ಇವಾಗ ಮಿಕ್ಸ್ ಮಾಡುವ. ಲಾಸ್ಟಲ್ಲಿ ಪುದೀನ, ಸಾರಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡುವ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮ್ಮದು Jeera raice ರೆಡಿ ಇದೆ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡಿಕೊಳ್ಳುವ.